ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇನ್ನು RCB ಫೈನಲ್ಗೆ ಎಂಟ್ರಿ ಕೊಡುತ್ತಿದ್ದಂತೆ ನಮ್ಮ RCB ತಂಡದ ಆಪತ್ ಬಾಂಧವ AB deviliars ಕೂಡ ಇಲ್ಲಿ ಒಂದು ಹೇಳಿಕೆಯನ್ನು ಇದೀಗ ಕೊಟ್ಟಿದ್ದಾರೆ. RCB ಫೈನಲ್ಗೆ ಎಂಟ್ರಿ ಕೊಟ್ಟ ಮೇಲೆ ನಮ್ಮ ತಂಡದ ಆಪತ್ ಬಾಂಧವ AB deviliars ಅವರು ಏನು ಹೇಳಿದ್ರು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು RCBಯ ಆಪತ್ ಬಾಂಧವ AB deviliars ಅವರು ಇದೀಗ ಮ್ಯಾಚ್ ನೋಡೋಕೆ ಕೂಡ ಇಲ್ಲಿ ಬಂದಿದ್ದರು. ಫೈನಲ್ ಕೂಡ ಇವರು ಮ್ಯಾಚ್ ನೋಡೋಕ್ಕೆ ಬರ್ತಾರೆ. ಬಟ್ ಏನು ಹೇಳಿದಾರಪ್ಪ ಅಂದರೆ, ಇದೀಗ ನಾವು 2016ರಲ್ಲಿ ನಮಗೆ ಮತ್ತೊಮ್ಮೆ ಇದೀಗ ನೆನಪಿಸಿದೆ. ಅಂದರೆ ಇದೇ ಥರ ನಾವು 2016ರಲ್ಲಿ ಕೂಡ ಫೈನಲ್ಗೆ ರೀಚ್ ಆಗಿದ್ವಿ. ಬಟ್ ಅಲ್ಲಿ ಸುಮಾರು ಅಂದರೆ ಮೆನಿ ಫೈನಲ್ಸಲ್ಲಿ ನಾವು ನಮಗೆ ಡಿಸಪಾಯಿಂಟ್ಮೆಂಟ್ ಆಗಿದೆ. ಹೀಗಾಗಿ ನಾವು ಸೋತಿದ್ದಕ್ಕೆ ಬೇಜಾರು ಕೂಡ ಆಯಿತು. ಬಟ್ ಇದನ್ನು ನಾವು ಏನಪ್ಪ ಅಂದರೆ ಇದೀಗ ಪಾಸಿಟಿವ್ ಆಗಿ ತೆಗೆದುಕೊಂಡು 25ರಲ್ಲಿ ಮತ್ತೊಮ್ಮೆ ನಮ್ಮ RCB ತಂಡ ಈಗ ಫೈನಲ್ಗೆ ಎಂಟ್ರಿ ಕೊಟ್ಟದ್ದು ಖುಷಿ ನೀಡಿದೆ. ಇನ್ನು RCB ಆಪತ್ ಬಾಂಧವ AB deviliars ಅವರು ಈ ಒಂದು ಮಾತನ್ನು ಹೇಳಿದರು. ಬಟ್ ನಮಗೂ ಈ ಒಂದು ಮಾತು ಕೇಳಿ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ಮೆಂಟ್ ಆಯಿತು. ಬಟ್ ಇದೀಗ ಫೈನಲ್ಗೆ ಎಂಟ್ರಿ ಕೊಟ್ಟದ್ದು ನೋಡಿದರೆ ಒಂಥರ ಖುಷಿ ಆಯಿತು. ಬಟ್ ಡಿವಿಲಿಯರ್ಸ್ ಏನಪ್ಪ ಅಂದರೆ IPL final ಪಂದ್ಯ ನೋಡೋಕ್ಕೆ ಬರ್ತಾರೆ ಅಂತಾನೆ ಮಾಹಿತಿ ಬಂದಿದೆ. ನಿಮಗೆ ಹೇಗೆ ಅನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.